ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗಿದ್ರು, ಈಗ ಕಾಂಟ್ಯಾಕ್ಟ್ ನಲ್ಲಿದ್ದಾರೆ. ಮಿರ್ಜಿ ಅವರೇ, ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಮಿಷನರ್ ಸೇರಿದಂತೆ ಆಫೀಸರ್ಗಳನ್ನ ಅಮಾನತುಗೊಳಿಸಿದ್ದಾರೆ ಸರ್. ಓವರ್ ಆಲ್ ಘಟನೆ ನೀವು ನೋಡಿದ್ರಿ, ಎಕ್ಸಾಸ್ಟ್ ಆಗಿದ್ರು ಪೊಲೀಸರು, ಮತ್ತೆ ಅವರನ್ನ ಕೆಲಸಕ್ಕೆ ಹಚ್ಚಲಾಯಿತು, ಸರಿಯಾಗಿ ಅಂದಾಜು ಮಾಡಿಕೊಳ್ಳಿಲ್ಲ. ಘಟನೆ ನೀವು ನೋಡ್ದಂಗೆ ಏನ್ ಅನಿಸ್ತು ಸರ್?
ಪ್ರಪ್ರಥಮವಾಗಿ ನನ್ನ ಮಾಹಿತಿ ಪ್ರಕಾರ ಪೊಲೀಸ್ ಅಧಿಕಾರಿಗಳು ಈ ಆಚರಣೆ ಬೇಡ ಅಂತ ಹೇಳಿದ್ದಾರೆ ಅಂತ. ಬೇಡ ಅಂದರೂ ಸಹ ಭಾಳ ಬಲವಂತವಾಗಿ ಪ್ರೆಷರ್ ಹಾಕಿ ಒತ್ತಡ ಹೇರಿ ಸರ್ಕಾರ ಇದನ್ನು ಮಾಡಿಸಿದೆ. ಪೊಲೀಸರಿಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಪ್ಲ್ಯಾನ್ ಮಾಡಬೇಕಾಗ್ತದೆ. ಯಾವುದೇ ಒಂದು ಆರ್ಗನೈಸ್ ಮಾಡಬೇಕಾದ್ರೆ ಪ್ಲ್ಯಾನ್ ಮಾಡಿ ಯಾವ ರೀತಿ ಏನಾಗುತ್ತೆ, ಏನು ಸಂದರ್ಭ ಆಗುತ್ತೆ ನೋಡಬೇಕು. ಈ ವಿಷಯದಲ್ಲಿ ಒಂದು ವಿಜಯೋತ್ಸವ ಆದರೆ 18 ವರ್ಷದ ನಂತರ ಕಪ್ ಗೆದ್ದಿದ್ದಾರೆ, ಎಲ್ಲರಿಗೂ ಸಂತೋಷ ಆಗಿದೆ. ಇಂತಹ ಸಂದರ್ಭದಲ್ಲಿ ಬರೋವಂಥವ್ರು 90% ಯಂಗ್ಸ್ಟರ್ಸ್ ಬರ್ತಾರೆ, ಯುವಕರು ಯುವತಿಯರು. ಅವರು ಸ್ವಲ್ಪ ಜೋಶ್ನಲ್ಲಿ ಇರ್ತಾರೆ, ಲಕ್ಷೋಪಲಕ್ಷ ಜನ ಬರ್ತಾರೆ ಅಂತ ಗೊತ್ತಾಗೇ ಆಗುತ್ತೆ. ಅದಕ್ಕೆ ಸರಿಯಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಯಾವ ರೀತಿ ಆರ್ಗನೈಸ್ ಮಾಡ್ಕೋಬೇಕು. ಪೊಲೀಸ್ ಅಧಿಕಾರಿಗಳು ಬೇಡ ಅಂತ ಹೇಳಿದ್ರು ಸರ್ಕಾರ ಯಾವುದೋ ಒತ್ತಡಕ್ಕೆ ಮಣಿದು ಅಥವಾ ಅವರ ಸ್ವಪ್ರತಿಷ್ಠೆಗಾಗಿ ಅಥವಾ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಸಿಗಲಿ ಅಂತನೋ ಅಥವಾ ಅದರಿಂದ ಅವ್ರಿಗೆ ಒಂದು ಏನಾದರೂ ಒಂದು ಹೆಚ್ಚಿನ ಇದು ಸಿಗುತ್ತೆ ಅಂತೇಳಿ ಸರ್ಕಾರ ಇದು ಒತ್ತಡ ಹೇರಿರ್ತಕ್ಕಂಥದ್ದು. ಅದು ಬಂದಾಗ ಯಾವ ರೀತಿ ನಾವು ಏನು ಕೆಲಸ ಹಿಂದಿನ ದಿವಸ ರಾತ್ರಿ ತಮಗೆಲ್ಲ ಗೊತ್ತಿದ್ದಂಗೆ ತಾವೇ ಮಾಧ್ಯಮದಲ್ಲೆಲ್ಲ ತೋರಿಸಿದ್ದೀರಿ, ನಾವು ನೋಡಿದ್ದೇವೆ. ಬೆಳಗಿನ ಜಾವ 4 ಗಂಟೆವರೆಗೂ ಇದು ವಿಜಯೋತ್ಸವ ಆಚರಿಸಿದ್ದಾರೆ. ಎಲ್ಲ ಪೊಲೀಸ್ ಅಧಿಕಾರಿಗಳು ಎಲ್ಲ ರಾತ್ರಿ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಸುಸ್ತಾಗಿ ವಾಪಸ್ ಮನೆಗೆ ಹೋಗಿರ್ತಾರೆ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ಯಾರು ಬೇಕೋ ಏನು ಬೇಕೋ ಅನೌನ್ಸ್ ಮಾಡ್ತಾರೆ. ಗೃಹ ಸಚಿವರು ಒಂದು ಅನೌನ್ಸ್ ಮಾಡ್ತಾರೆ, RCB ಅವರು ಒಂದು ಅನೌನ್ಸ್ ಮಾಡ್ತಾರೆ, ಇವರೊಂದು ಅನೌನ್ಸ್ ಮಾಡ್ತಾರೆ, ಎಲ್ಲರೂ ಅನೌನ್ಸ್ ಮಾಡಿದ್ದಾರೆ. ಮತ್ತು ಪರ್ಮಿಷನ್ನು ತೆಗೆದುಕೊಂಡಿಲ್ಲ. ಪರ್ಮಿಷನ್ ಇಲ್ದಲೆ ಎಲ್ಲರೂ ಯಾವ ಯಾವ ರೀತಿ ಇದು ಮಾಡಲಿಕ್ಕೆ ಸಾಧ್ಯ ಇದೆ? ಆಮೇಲೆ ನಾನು ನೋಡಿದೆ, ವಿಧಾನಸೌಧದ ಮೆಟ್ಲ ಮೇಲೆ ಅವ್ರಿಗೆ ಸನ್ಮಾನ ಮಾಡ್ತೀವಿ ಅಂತೇಳಿ ತೋರಿಸಿದ್ರು. ತಾವು ಟಿವಿನಲ್ಲೂ ನೋಡಿದೆ, ಅದು ಸನ್ಮಾನ ಆದಂಗೆ ಕಾಣಲಿಲ್ಲ. ಅದು ನೋಡಿದ್ರೆ ಒಂಥರ ಅವಮಾನ ಮಾಡ್ದಂಗೆ ಕಾಣಿಸ್ತು. ಎಲ್ಲ ಪೊಲೀಸ್ ಮೆನ್ನು ಗನ್ಮೆನ್ ಎಲ್ಲ ಅಡ್ಡ ನಿಂತ್ಕೊಂಡ್ರು. ನಿಮ್ಮ ಕ್ಯಾಮ್ರಾದವ್ರಿಗೂ ಜಾಗ ಕೊಡಲಿಲ್ಲ ತೋರಿಸ್ಲಿಕ್ಕೆ. ಎಲ್ಲ ತಲೆ ಮೇಲೆ ಒಂಥರ ಟೋಪಿ ಇಟ್ಟಂಗೆ ಯಾವ ಹಳ್ಳಿ ಸಂತೆನಲ್ಲೂ ಮಾಡೋದಿಲ್ಲ ಆ ರೀತಿ ಇಟ್ಟರು. ಇಟ್ಟ ತಕ್ಷಣ ಒಂದು ನಿಮಿಷನೂ ಆಗಲಿಲ್ಲ, ಅವ್ರನ್ನ ತೆಗೆದು ತೆಗೆದು ನಾವು ನೋಡ್ತಿದ್ವಿ, ಏ ಹತ್ತಿ ಹತ್ತಿ ಅಂತೇಳಿ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ ಅಂದರು ಬಸ್ನಲ್ಲಿ ಹತ್ತಿಸ್ಬಿಟ್ಟು ಎಲ್ಲ ಕಳಿಸ್ಬಿಟ್ರು ಸ್ಟೇಡಿಯಂ. ಈ ರೀತಿ ಯಾವುದು ಆರ್ಗನೈಸ್ ಆಗಿ ಮಾಡಲೇ ಇಲ್ಲ ಅವರು. ಯಾರನ್ನ ಕೇಳಿ ಮಾಡಿದ್ರು ಇವರು? ಈ ವಿಚಾರ ಮಾಡಿದ್ರ ಈ ಸರ್ಕಾರ ಮಾಡಬೇಕಾದ್ರೆ ಇದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ರ ಚೀಫ್ ಸೆಕ್ರೆಟರಿ ಆಗಲಿ, ಹೋಮ್ ಸೆಕ್ರೆಟರಿ ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಅವರೆಲ್ಲ ಕೂತ್ಕೊಂಡು ವಿಚಾರ ಮಾಡಿ ಒಂದು ಮೀಟಿಂಗ್ ಮಾಡಿ ಆಗು ಹೋಗುಗಳ ಬಗ್ಗೆ Discussion ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಯ್ತು. ಸುಮ್ಮನೆ ಅವ್ರು ಅದು ಮಾಡಿ ಇವ್ರು ಇದು ಮಾಡಿ ಅಂತ ಹೇಳಿದ್ರೆ ಆಗ್ತದ? ಮತ್ತು ಪರ್ಮಿಷನ್ ಇಲ್ದಲೆ ಮಾಡಿದ್ದಾರೆ, ಅದು ಒಂದು ನೀವು ಮ್ಯಾನೇಜ್ ಮಾಡಿ ಅಂತ ಹೇಳಿದ್ರೆ ಭಾಳ ಕಷ್ಟ ಆಗ್ತದೆ. ಮತ್ತು ಈ ರೀತಿ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರೋದು ನಾನು ಕೆಲಸಕ್ಕೆ ಸೇರಿದಾಗಲಿಂದ ಇದೇ ಫಸ್ಟ್ ಮೊದಲು ಪ್ರಪ್ರಥಮವಾಗಿ ನಾನು ನೋಡ್ತಾ ಇರೋದು. ಈ ರೀತಿ ಪೊಲೀಸ್ ಅಧಿಕಾರಿಗಳಾಗಿಲ್ಲ. ಅಮಾನತು ಯಾಕೆ ಮಾಡಬೇಕು? ಅಮಾನತು ಮಾಡಬೇಕಾದ್ರೆ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಆಗಬೇಕು. ಪ್ರಿಲಿಮಿನರಿ ಎನ್ಕ್ವೈರಿ ಯಾರು ಮಾಡಬೇಕು? ಇವರು ADG level officer, commissioner of police, senior ADG, ನಾಳೆ DG ಆಗೋರು. At least DG rank officer ಯಾರಾದರೂ ಒಬ್ಬರು ಅಥವಾ ಹೋಮ್ ಸೆಕ್ರೆಟ್ರಿಯವರು, ಚೀಫ್ ಸೆಕ್ರೆಟ್ರಿಯವರು ಅಂತ ಉನ್ನತಾಧಿಕಾರಿಗಳು ಬಂದು ತನಿಖೆ ಮಾಡಿ ವಿಚಾರ ಮಾಡಿ ಯಾರು ತಪ್ಪಿದೆ, ಎಲ್ಲಿ ತಪ್ಪಿದೆ ಅಂತೇಳಿ ಕ್ರಮ ತೆಗೆದುಕೊಳ್ಬೇಕು. ಇವ್ರು ಏನು ಮಾಡಿದ್ರು ಸರ್ಕಾರದವರು, ಇದು ಮಾಡಬೇಕು, ಗಡಿಬಿಡಿ ಗಡಿಬಿಡಿ ಮಾಡಿ ಈ ಪ್ರೊಸೆಷನ್ ಮಾಡಬೇಕು ಅಂದರು, ಸನ್ಮಾನನೂ ಮಾಡಬೇಕು ಅಂದರು, ಚಿನ್ನಸ್ವಾಮಿನಲ್ಲೂ ಮಾಡಬೇಕು, ಮೆರವಣಿಗೆನೂ ಮಾಡಬೇಕು ಅಂದರು. ಆಮೇಲೆ ಇದು ಯಾವಾಗ ನೀವೆಲ್ಲ ಪ್ರೆಷರ್ ಆಯಿತು, ಮೀಡಿಯಾದಲ್ಲಿ ಬಂತು, ಅಲ್ಲಿ ಬಂತು, ಏನು ಮಾಡೋದು, ನಮ್ಮ ತಲೆ ಮೇಲೆ ಬಂದುಬಿಡ್ತದಲ್ಲ. ಮತ್ತು ಮೋಸ್ಟ್ಲಿ ನನ್ನ ಪ್ರಕಾರ ಗೊತ್ತಿಲ್ಲ ನನಗೆ, ಇದು ವೆರಿಫೈ ಮಾಡಬೇಕು. ಅವರ ಮೇಲೆ ಹೈಕಮಾಂಡಿಂದ ಬಂದಿರಬೇಕು, ಏನಪ್ಪ ಈ ರೀತಿ ನೀವು ಸರ್ಕಾರ ನಡೆಸ್ತಿದ್ದೀರಲ್ಲ, ನಾವು ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಏನು ಹೇಳಬೇಕು ಪ್ರಪಂಚಕ್ಕೆ ಅಂತ. ಅದಕ್ಕೆ ಏನು ಮಾಡಿದ್ರು, ಯಾರಿಗಾರ ತಲೆದಂಡ ಮಾಡಬೇಕು, ಈಸಿಯೆಸ್ಟ್ is ಪೊಲೀಸ್ಗೆ ಸಸ್ಪೆಂಡ್ ಮಾಡಾಕ್ಬಿಟ್ರು. ಅಷ್ಟು ಜನ ಅಧಿಕಾರಿಗಳು ಸಸ್ಪೆಂಡ್ ಮಾಡಿದ್ರೆ where is the morale of the police? ಪೊಲೀಸಿಗೆ ಮೊರೇಲೇ ಇರಲ್ಲ. ಇಷ್ಟು ಕಷ್ಟಪಟ್ಕೊಂಡು ಅವ್ರು ಕೆಲಸ ಮಾಡ್ತಿರ್ತಾರೆ, ಯಾರನ್ನೂ ಕೇಳಲಿಲ್ಲ, ಹೇಳಲಿಲ್ಲ, ಯಾರನ್ನು ಕೇಳಿದ್ರು ಏನೋ ಗೊತ್ತಿಲ್ಲ. ಹಿಂದೆ ಆದರೂ ಈ ಸರ್ಕಾರದವರು ನಮ್ಮ ಕೆಂಪಯ್ಯನವ್ರನ್ನ ಇಟ್ಕೊಂಡಿದ್ರು ಅಡ್ವೈಸರ್ ಆಗಿ, ಸ್ವಲ್ಪ ಅವ್ರು ಹೇಳ್ತಿದ್ರು ಅಂತ ಕಾಣಿಸ್ತದೆ, ಹೇಳ್ತಿದ್ದಾಗ ಒಂದು ಸ್ವಲ್ಪ ಚೆನ್ನಾಗಿ ಕೆಲಸ ನಡೀತಿತ್ತು. ಈಗ ಇವ್ರಿಗೆ ಯಾರೂ ಅಡ್ವೈಸರ್ ಇಲ್ಲ. Policing is not that easy, home department is not easy.
ಒಂದು ಬ್ರೇಕ್ ತಗೊಂಡ್ ಬರ್ತೀನಿ.
ಸುಮ್ಮನೆ ಹೇಳ್ಬಿಟ್ಟು ಏನೋ ಒಂದು ಬರ್ತದೆ ಅಥವಾ ಟಿವಿನಲ್ಲಿ ಬರ್ತದೆ, ಇನ್ನೊಬ್ರು ಏನು ಹೇಳ್ತಾರೆ ಅದಕ್ಕೆ ನಾನು ಮಾಡೋದು ಅಂತ ಆಗೋದಿಲ್ಲ.
ಓಕೆ ಓಕೆ
ವಿಚಾರ ಮಾಡಬೇಕಾಗ್ತದೆ, ಬುದ್ಧಿವಂತಿಕೆ ಉಪಯೋಗಿಸ್ಬೇಕಾಗುತ್ತೆ.
ಮಿರ್ಜಿ ಅವರೇ ಬರ್ತೀನಿ.
ಇಂತಹ ಸಮಯದಲ್ಲಂತೂ ಭಾಳ ಕ್ವಿಕ್ ಡಿಸಿಷನ್ ತೆಗೆದುಕೊಳ್ಬೇಕು.
ಒಂದು.
ಇದು Asianet news network ಪ್ರಸ್ತುತಿ.